ಚರ್ಕಟಿ ರುಮಾಲ.
ಇದು ಯಾವ ತೋಟ ಮಗನದ ಚರ್ಕಟರ ಮಾಲ.
ಇದು ಯಾವ ಚೋಟಿ ಮಗಂದೇದು ಚರ್ಕಟಿ ರುಮಾಲ.
ಇದು ಯಾವ ಮಗನದ ಚರ್ಕಟರ ಮಾಲ.
ಇದು ಬೇಗನೆಲ್ಲ ಬೇಗನೆಲ್ಲ ಗಂಗೆ ನಿನ್ನ ಕಡಲ ಹಾಕುವೆ ನಾನಾಲೆ.
ಗಂಗೆ ನಿನ್ನ
ನಿನ್ನ ಬೇಗ ಹೇಳ, ನಿನ್ನ ಬೇಗ ಹೇಳ, ಮಂಗೆ ನಿನ್ನ ಕಡ್ದ ಹಾಕುವನ.
ಆ ಮೇಲ್ಮಲಿ ಸಂಗಂದೇದು ಚರ್ಕಟಿ ರುಮಾಲ.
ಅದ ಮೇಲ್ಮನೆ ಸಂಗದ ಚರ್ಕಟರ ಮಾಲ.
ಆ ಮೇಲ್ಮಲಿ ಸಂಗಂದೇದು ಚರ್ಕಟಿ ರುಮಾಲ.
ಇದ ಮೇಲ್ಮನೆ ಸಂಗದ ಚರ್ಕಟರ ಮಾಲ.
ಬೇಗನೆಲ್ಲ ಬೇಗನೆಲ್ಲ ಗಂಗೆ ನಿನ್ನ ಕಡಲ ಹಾಕುವೆ ನಾನ.
ನಿನ್ನ ಬೇಗ ಹೇಳ, ನಿನ್ನ ಬೇಗ ಹೇಳ, ಗಂಗೆ ನಿನ್ನ ಕಡ್ದ ಹಾಕುವನ.
ಇದು ಯಾವ ಸೋಜಿ ಮಗನ್ ಚರ್ಪಟ್ರು ಮಾಡು ಕರೆ ಹೇಳಿ ಒಳ್ಳೇದಾತು. ಇಲ್ಲ ಚಿತ್ರ ಇದೇ ನನ್ನ ಬಾತ್ರೂಮ್ನ ಬಂಡು ಗುಡುಗಲ್ಲಿ ನಿನ್ನನ್ನು ಫಸ್ಟ್ ಹೋಗಿದ್ದೇನೆ. ಎಚ್ಚರವಿಲ್ಲಿ ಹೋಗಿ
ಏನು ಪ್ರಿಯ, ಮತ್ತರ ಹೇಳ್ತೇನೆ ಕೇಳುವಂತರಾಗಿರಿ.
ಅದೇನಿದು ಬಗಳುವಂತವಳಾಗು.
ಹಾ ಅಂಗಳ ಕಾಕಿನೇ ಗೋಧಿ, ಅಂಗಳ ಕಾಕಿನೇ ಕಡಲಿ, ಗೌಡರಾದನ ಬಂದ, ಗೌಡರಾದನ ಬಂದ ಬಂದ ಹಾಕ್ಯವ್ರಿ ಬಾಯಿನ. ಆನ ಪ್ರಿಯ ಹೇಳ್ತೇನೆ ಕೇಳ್ರಿ.
ಅಂಗಳ ಕಾಕ್ಯನ ಗೋದೆ, ಅಂಗಳ ಕಾಕ್ಯನ ಗೋದೆ, ಗೌಡಾರದನ ಬಂದ, ಗೌಡಾರದನ ಬಂದ, ತಿಂದ ಹೋದವ ಗೋಧಿಯನ.
ಓ ದಡಿದೋ ತರ ಪಾವಡ, ದಡಿದೋ ತರ ಪಾವಡ, ಗೌಡರ ಹುಡಗರದ ದನಕಾಯ ಹುಡಗರದ ಕಸದ ಚೆಲ್ಲಿನೋ ಪ್ರಿಯಾನ ಆನ. ಪ್ರಿಯ ಹೇಳ್ತೇನೆ ಕೇಳು.
ದಡಿದೋ ತರ ಪಾವಾಡ, ದಡಿದೋ ತರ ಪಾವಾಡ, ಗೌಡಾರ ಹುಡಗಂದ ದನ ಕಾಯುವ ಹುಡಗಂದ ತಗದ ಚೆಲ್ಲೆನು ಪ್ರಿಯನ. ಆ
ಏ ಅಡವಿ ಸಿದ್ಧನ ಜ್ಞಾನ, ಅಡವಿ ಸಿದ್ಧನ ಜ್ಞಾನ ಮಾಡವೆ ನಿತ್ಯ ನಾಮ, ಮಾಡುವೆ ನಿತ್ಯ ನಾಮ, ಅವನಂತ ಆನ.
ಏ ಅಡವಿ ಸಿದ್ಧನ ಧ್ಯಾನ, ಅಡವಿ ಸಿದ್ಧನ ಧ್ಯಾನ ಮಾಡುವೆ ನಿತ್ಯ ನಾಮ, ಮಾಡುವೆ ನಿತ್ಯ ನಾಮ, ಅವನಂತ ಇರಲಿ ಕರುಣಾ.
ನೋಡು ಪ್ರಿಯ, ಅಂಗಳದಲ್ಲಿ ಗೋಧಿಯರು ಹಾಕಿದ್ದೇನೆ, ಕಡ್ಲೆಯರು ಹಾಕಿದ್ದೇನೆ. ಆ ಗೌಡರ ದನ ಬಂದು ಬಾಯಿ ಹಾಕಿದ ಪ್ರಿಯ, ಗೌಡರ ಹುಡುಗನ ಪೌಡನ ಕಸದು ಪ್ರಿಯ ನಾ ತಳಸಿ ಎಲ್ಲಿತ್ತು ನೋಡ್ರಿ.
ಏನೇ ಬಂಡೆ ರಂಡಿ, ಆ ಮೇಲ್ಮನಿ ತುಡುಗ ಸಂಖ್ಯೆ ನಾನು ಕುಡಿ ಒಂದೇ ಅಂಗಡಿಯಲ್ಲಿ ಖರೀದಿ ಮಾಡಿ ಜೊಕ್ಕೊಂಡು ಮಾಡು. ಸುತ್ತಿದ್ರೆ ಮೇಲ್ಮನಿ ತುಡುಗಿ ಸಂಖ್ಯೆ ಸುತ್ತಬೇಕು, ಇಲ್ಲದಿದ್ರೆ ನಾ ಸುತ್ತಬೇಕು. ಖರೆ ಹೇಳಿದಿ ಒಳ್ಳೇದಾತು, ಇಲ್ಲದಿದ್ರೆ ಇದೇ ನನ್ನ ಬಾಜು ಮಂಡಿಗುಳ ಕೊಚ್ಚಿ ಬಗಿತೀನಿ ಎಚ್ಚರವಿರು.
ಏನು ಪ್ರಿಯ, ಮತ್ತರ ಹೇಳ್ತಾನೆ ಕೇಳುವಂತ ನಾಗ್ರಿ.
ಹಾಳಾಗು
ಆ ನನಗೇನೇನು ಗೊರತಿಲ್ಲೋ ಈ ಮಾತಿನ ಕೂನಾನ,
ನನಗೆ ಮಾತಿನ ಕೋನ,
ನನಗೇನೇನು ಗೊರತಿಲ್ಲೋ ಈ ಮಾತಿನ ಕೂನಾನ.
ನನಗೆ ಮಾತಿನ ಕೋನ.
ಸುಳ ಪರುವ ಸುಳ ಪರುವ ಹೊರಸಬೇಡ್ರಿ ಬಂದು ಬಳಗದೊಳಗಾನ.
ಸುಳ ಅಪವಾದ ಸುಳ ಬರುವ ವರ್ಷ ಬ್ಯಾಡ್ರಿ ಬಂದು
ಪ್ರಿಯಾ ಕೇಳು,
ಭಗವಂತಳಾಗು.
ಬಳಗದೊಳಗ.
ನೀವ ಕಣ್ಣಿಲಿ ನೋಡಿ ಕೈಯಲ್ಲಿ ಹಿಡದೆ ಆಡ್ಬೇಕ್ರಿ ಇಂಥ ಮಾತಾನ.
ನೀವು ಕಣ್ಣಿಲ್ ನೋಡಿ ಕೈಯಾಗಿಡದ ಆಡ್ಬೇಕ ಇಂಥ ಮಾತ.
ಜನದಾಗ ಜನದಾಗ ಅಪಮಾನ ಮಾಡಬೇಡರಿ ನನ್ನ. ಪ್ರಿಯಾ ಕೇಳು
ಜನದಾಗ ಜನದಾಗ ಅಪಮಾನ ಮಾಡಬೇಡರಿ ನಾನ.
ನೋಡು ಪ್ರಿಯಾ, ಈ ಮಾತಿನ ಕೂನವೇ ನನಗೆ ಎಲ್ಲೆಷ್ಟು ಗುರುತುವಿಲ್ಲ. ಕಣ್ಣಿಲಿ ನೋಡಿ ಕೈಯಲ್ಲಿ ಹಿಡಿದು ಆಡಬೇಕ್ರಿ ಇಂಥ ಮಾತ. ಪ್ರಿಯ, ನನ್ನನ್ನ ಕಡದು ಹೊಡೆದು ಬಡಿದು ಹಾಕಿದರೆ ಪ್ರಿಯ ಏನಂತೂ ಹೇಳಲಿ. ಪ್ರಿಯ, ಈ ಮಾತಿನ ಕೂನವೇ ನನಗೆ ಎಲ್ಲೆಷ್ಟು ಗುರುತುವಿಲ್ಲ ಪ್ರಿಯ, ಎಲ್ಲೆಷ್ಟು ಗುರುತುವಿಲ್ಲ.
ಗಂಗಾ ಹೇಳ್ತೇನೆ ಕೆಲವಂತವಳಾಗು.
ಪ್ರಿಯ ಚಂದವಾಗಿ ಹೇಳ್ರಿ.
ಬೇಕಾದಳ ತಿನಸಿನ ಗಂಗಿಲಿನಗ ಬಂದಲ್ಲ ಗೆಳೆಯಂಗ ಏನ್ ಮೋಸ ಮಾಡಿದೆ ನೀ ನನಗ.
ಏ ಬೇಕ ಬ್ಯಾಡ ತಿನ್ನತಿದ್ದು ಗಂಗೆ ನಿನಗ ನನ್ನ ಗೆಳೆಯಂಗ
ಕೆಲವಂತವಳಾಗು.
ಪ್ರಿಯ ಚಂದವಾಗಿ ಹೇಳ್ರಿ.
ಮಾಡಿದ್ಯೋ ನೀ ನನಗ.
ಒಕ್ಕತಳ ತಿನಸಿನ ಗಂಗಿಲಿನಗ ಬಂದಲ್ಲ ಗೆಳೆಯಂಗ ಏನ್ ಮೋಸ ಮಾಡಿದೆ ನೀ ನನಗ.
ಹಂಗ ಚಿಟ್ಟಿ ಮೇಲ್ಮನೆ ತುಡುಗನ ಮ್ಯಾಲ
ಬೇಕ ಬ್ಯಾಡ ತಿನ್ನತಿದ್ದ ಗಂಗೆ ನಿನಗ ನನ್ನ ಗೆಳೆಯಂಗ ಏನ್ ಮೋಸ ಮಾಡಿದ್ಯೋ ನೀ ನನಗ.
ಕೆಲವಂತವಳಾಗು.
ನಮ್ಮ ಗುಣ ಸೋವ ಹಳು ಹೈನ ಸಂಜ್ಞಾ ಗುಣಿಸಿದ ನೀನ ಏನ್ ಮೋಸ ಮಾಡಿದೆ ನೀ ನನಗಾಲ.
ಏನೇ ಹಗಲಿ ನಮಗೆ ಉಳಿಸುವಂತ ಹಾಲು ಹೈನ ಮೇಲ್ಮನಿ ತುಡುಗಿ ಸಂಖ್ಯೆ ಉಳಿಸಿ ಅಂದ ಮೇಲೆ ಕರೆ ಹೇಳಿದಿ ಒಳ್ಳೇದಾತು, ಇಲ್ಲದಿದ್ರೆ ಇದೇ ನನ್ನ ಬಾಜುನ ಮಣ್ಣುಗುಡ ಕೊಚ್ಚಿ ಒಗಿತೇನೆ, ಎಚ್ಚರವಿರಲಿ.
ಏನು ಪ್ರಿಯಾ, ಪ್ರಿಯಾ, ಈ ಮಾತಿನ ಹೇಳ್ಗುಣ ನಿಮಗೆ ಎಷ್ಟು ಹೇಳಿದ್ರೆ ಕೇಳುವಲ್ರಿ. ಆ ನಿಮ್ಮ ತಮ್ಮ ವೀರಪಕ್ಷಿ ಬಸವತನ ಕರೆಸಿ ಪ್ರಿಯಾ, ನೀವಾದ್ರೆ ಈ ಮಾತನ್ನು ವಿಚಾರ ಮಾಡುವಂತರಾಗಿರಿ.
ಆಯ್ತು, ನನ್ನ ತಮ್ಮಗಳನ್ನು ವಿಚಾರ ಮಾಡಿ ನೋಡುತ್ತೇನೆ.
ಆಗ್ಲಿ ಪ್ರಿಯಾ.
ಏನೋ ತಮ್ಮ ಇರ್ಪಿ ಅವಶ್ಯ ಎತ್ತ ಕಡೆ ಬರುವಂತವರಾಗಿರಿ.
ಬಂದಿದ್ದ ನೋಡು ಅಲ್ಲ,
ತಮ್ಮಗಳಿಗೆ ಯಾರು ಹೇಳ್ತೇನೆ ಕೆಲವಂತವರಾಗಿ.
ಹೇಳುವಂತವನಾಗು ಅಲ್ಲ.
ವೀರಪಕ್ಷಿ ಬಸವಂತ ಬರಬೇಗ ಕುಂದ ಬಂದೈತೋ ನಮಗ ಸಂಗ್ಯಾನ್ ಸಂಗ
ಸಂಖ್ಯಾ ಸಂಖ್ಯಾ ಗಂಗಿ ಮಾಡ್ಯಾಳ ಒಳಗಿನ ಒಳಗ
ವೀರಪಕ್ಷಿ ಬಸವಂತ ಬರಬೇಗ ಕುಂದ ಬಂದೈತೋ ನಮಗ
ಅಣ್ಣ ಹೇಳುವಂತವನಾಗು,
ಸಂಖ್ಯಾ ಸಂಖ್ಯಾ ಗಂಗಿ ಮಾಡ್ಯಾಳ ಒಳಗಿನ ಒಳಗ
ವೀರಪಾಕ್ಷಿ ಬಸವಂತ ಬರಬೇಗ ಕೊತ್ತ ಬಂದಿತ ನನಗ.
ಬೋರ್ ಮಂದಿ ಅಲ್ಲ ತಮ್ಮರಿದ್ದು ಇಲ್ಲಂಗ ಹೇಳ್ತನ ಬಂತೋ ನಮಗ ಸಂಗ್ಯಾನ್ ಹೋಗೋನು ಪಾಸೆ ಕಾಲ.
ಸಂಖ್ಯಾ ಗಂಗಿ ಮಾಡ್ಯಾಳ ಒಳಗಿನ
ಏ ಮೂರ್ ಮಂದಿ ಅಣ್ಣ ತಮ್ಮ ಇದ್ದು ಇಲ್ದಂಗ ಏಳ್ತನ ಬಂತು ನಮಗ.
ಅಣ್ಣ ಹೇಳುವಂತವನಾಗು.
ಬೋರ ಮಂದಿ ಅಲ್ಲ ತಮ್ಮರಿದ್ದು ಇಲ್ಲಂಗ ಹೇಳ್ತನ ಬಂತೋ ನಮಗ ಸಂಗ್ಯಾನ್ ಕರ್ದ ಹೋಗೋನು ಪಾಸೆ ಕಾಲ.
ಹೇಳ್ತನ ಬಂತು ನಮಗ ಸಂಗ್ಯಾನ ಪಾಸಾಗ.
ಏನು ತಮ್ಮಗಳಿಲ್ಲ ಇರ್ಪ್ಯಾ ವಶ ನಿನ್ನಿನ ದಿನ ಎಲ್ಲಿ ಹೋಗಿದಿಲ್ಲ ತಮ್ಮಗಳಿಲ್ಲ.
ಏನೋ ಅಣ್ಣ, ನಿನ್ನೆಯ ದಿನ ನಾನು ಗರಡಿ ಮನೆಗೆ ಕುಸ್ತಿ ಕುಸ್ತಿ ಆಡ್ಲಿಕ್ಕೆ ಹೋಗಿದ್ದ ಅಣ್ಣ.
ಏನು ತಮ್ಮ ಬಚ್ಚ ನಿನ್ನಿನ ದಿನ ಎಲ್ಲಿ ಹೋಗಿದಿಲ್ಲ ತಮ್ಮ?
ಏನು ಅಣ್ಣ, ನಿನ್ನಿದ ನಾನು ಕೊನಿ ಹೊಲ 16 ಎಕರೆ ಹರಗಾಕ್ ಹೋಗಿದ್ ನೋಡು ಅಣ್ಣ.
ಏನು ತಮ್ಮ ಆ ಮೇಲ್ಮನಿ ತುಳುಗಿ ಸಂಖ್ಯಾ ಗಂಗಿ ಕೂಡಿ ಒಳಗಿಂದೊಳಗೆ ಮಾಡೋದು ಎಲ್ಲಿ ಹೋಗಿದಿಲ್ಲ ತಮ್ಮಗಳಿಲ್ಲ?
ಏನು ಅಣ್ಣ,
ಅಣ್ಣ ಏನೋ ಅಣ್ಣ, ಆ ಮೇಲ್ಮನಿ ಸಂಖ್ಯೆ ನಿನ್ನ ಕೈಯ ಸಿಗದ ನನ್ನ ಕೈಯ ಸಿಕ್ಕಿದ್ರ ಅವನ ಹೊಟ್ಟೆಯ ಕಳ್ಳನ ಹರಿದ ನಿನ್ನ ಕೊಳ್ಳಿಗೆ ಜನವರಿ ಮೇಲೆ ಹಾಕ್ತಿದ್ದ ಅಣ್ಣ.
ಏನು ಅಣ್ಣ, ಆ ಮೇಲ್ಮನಿ ತುಡುಗ್ ಸಂಖ್ಯೆ ನಿನ್ನ ಕೈಯಾಗ ಸಿಗದ ನನ್ನ ಕೈಯಾಗ ಸಿಕ್ಕಿದ್ರ
ಅವನ ಚಂಡನ್ನು ಕಡಿದು ನಮ್ಮೂರ ಬಾಗಿಲಿ ತೋರಣ ಕಟ್ಟಿದಂಗೆ ಕಟ್ತಿದ್ ನೋಡು ಅಣ್ಣ.
ಏನು ತಮ್ಮ, ಮಿಂಚಿ ಹೋದ ಮಾತಿಗೆ ಚಿಂತಿಸಿದ ಫಲವಿಲ್ಲ. ಮುಂದಿನ ಕೆಲಸ ಜಲ್ದಿ ಹೇಳುವಂತವರಾಗ್ರಿ.
ಏನೋ ಅಣ್ಣ, ಹಿರಿಯನ್ನ ನೀನ ಇರ್ಬೇಕಾದ್ರೆ ಇದಕ್ಕೊಂದು ಏನ್ರ ಉಪಾಯ ಹೇಳೋ ಅಣ್ಣ.
ಏನು ತಮ್ಮಗಳಿಗೆ, ಆ ಮೇಲ್ಮನಿ ಆ ಗಂಗಿನ ಹುಟ್ಟಂತ ಪಿತಾಂಬರ ತೊಟ್ಟಂತ ಜರಿತಾರ. ಇದು ಅಲ್ಲದೆ ನಾನು ಕಟ್ಟಿದ ಮಂಗಳಸೂತ್ರವನ್ನು ಹರ್ಕೊಂಡು ಆಕಿನ ಹೊಂಟದ್ದು ಅವರ ತವರು ಮನೆಗೆ ಹಟ್ಟಿ ಬರುವಂತವರಾಗ್ರಿ.
ಹಾಗೆ ಮಾಡ್ತೇವಪ್ಪ ಅಣ್ಣ.
ಆಯ್ತು ಅಣ್ಣ, ನೀ ಹೇಳ್ದಂಗ ಮಾಡ್ತೇವೆ. ಗಂಗವ್ವ ಗಂಗವ್ವ, ಏನು
ಗಂಗವ್ವ ಗಂಗವ್ವ ಗಂಗವ್ವ, ಏನ್ ಮಾಡ್ತಿದ್ದ ಒಳಗ?
ಗಂಗವ್ವ ಗಂಗವ್ವ ಏನ್ ಮಾಡಾಕತ್ತೀವ ಒಳಗ?
ಆ ಮೈದುಂಡ್ರ ನನ್ನನ್ನು ಕರೆಸಿದಕ್ಕನ್ನು ಹೇಳುವಂತರಾಗಿರಿ.
ಗಂಗವ್ವ ಹೇಳ್ತಾವ ಕೇಳುವ.
ಆ ಮೈದುಂಡ್ರ ಚಂದವಾಗಿ ಹೇಳ್ರಿ.
ಅಟ್ಟಿಗೆಲ್ಲ ಕತ್ತೆ ಮುಂಡೆ ಕಲೆ ಅತ್ವಾನ
ಬಿಚ್ಚಿ ಕೊಡದಾಗಿನ ವಾಲೆ ಬೊಗಡಿ ಸಾಮಾನ
ಇಲ್ಲ ಕಿವಿ ಅಟ್ಟಿಗೆಲ್ಲ ಕತ್ತೆ ಮುಂಡೆ ಕಲೆ
ಮಾನ.
ನಮ್ಮ ಗುಣಸೋವ ಹಾಲು ಹೈನ ಸಂಜಾ ಗುಣಿಸಿದ ನೇನ
ಅತ್ತೆ ಎಲ್ಲ ತೊಟ್ಟವೆಂಬೆ ಬಿಚ್ಚಿ ಕೊಡ ವಾಲೆ
ಸಾಮಾನ.
ನಮ್ಮ ಗುಣಸನ ಹಲೋನ ಸಂಗ ಗುಣಸನೇನ ಬಿದ್ದೆ ಬಡ ನಾನು ಸಾಮಾನ.
ನಮ್ಮ ಗುಣಸೋವ ಹಾಲು ಹೈನ ಸಂಜಾ ಗುಣಿಸಿದ ನೇನ
ಬಿಚ್ಚಿ ಕೊಡ ವಾಲೆ ಬೊಗಡಿ ಸಾಮಾನ.
ನಮ್ಮ ಗುಣ ಹಲೋನ ಸಂಗ ಗುಣಸನೇನ ಬಿದ್ದೆ ಬಡ ನಾನು ಸಾಮಾನ.
ಹೇಳುವ ಗಂಗವ್ವ, ನಮ್ಮನ್ನ ಹೇಳಿದ ಪ್ರಕಾರ ಉಟ್ಟಂತ ಪಿತಾಂಬ್ರ ತೊಟ್ಟಂತ ಜರತರ ಹಾಗೂ ನಿನ್ನ ಕೊರಳಲ್ಲಿರುವ ದಾಗಿನವನ್ನು ಬಿಚ್ಚಿಕೊಟ್ಟು, ಇಷ್ಟಲ್ಲದೆ ನಮ್ಮನ್ನ ಕಟ್ಟಿದ ಮಂಗಳಸೂತ್ರವನ್ನು ಬಿಚ್ಚಿಕೊಟ್ಟು ಹೊರಟೋಗು ನಿನ್ನ ತವರ ಮನೆಗೆ.
ಏನು ಗಂಗವ್ವ, ಏನು ಗಂಗವ್ವ, ಇಷ್ಟು ದಿನ ನಿನಗೆ ಅತ್ತಿಗೆ ಅತ್ತಿಗೆ ಅಂತ ಕರಿತಿದ್ಯ, ಇನ್ನು ಮೇಲೆ ಕೊರವರ ಮನೆಯನ್ನು ಕತ್ತೆ ಕತ್ತೆ ಅಂತ ಕರಿತೇನೆ. ನಮಗ ಉಣಿಸುವ ಹಾಲು ಹೈನವನ್ನು ಆಮೇಲೆ ಮನೆ ತುಳುಕ್ ಸಂಖ್ಯಾ ಗುಣಿಸಿದ್ದೀನಿ. ನಮ್ಮ ಅಣ್ಣ ಹೇಳಿದ್ರ ಪ್ರಕಾರ ನೀ ಹುಟ್ಟಂತ ಪಿತಾಮ್ರ ತೊಟ್ಟಂತ ಜರ್ತಾರ ನಿನ್ನ ಕಿವಿಯಾಗಿನ ವಾಲಿ ಬಿಗುಡಿಯನ್ನು ತೆಗೆದುಕೊಟ್ಟು, ಅದು ಅಲ್ಲದೆ ನಮ್ಮಣ್ಣ ಕಟ್ಟಿದ ಮಾಂಗಲ್ಯ ಸೂತ್ರವನ್ನು ಬಿಚ್ಚಿಕೊಟ್ಟು ನಮ್ಮ ಮನೆಯನ್ನು ಬಿಟ್ಟು ಹೊರಟೆದ್ದು ಹೋಗುವಂತವಳಾಗು. ಅದೇನಿರುವುದು ಹೇಳುವಂತವಳಾಗು.
ಆ ಬನನ ಬಸವಂತ ಬುದ್ಧಿವಂತ ಮಯೇದುನ ಆನ ಪಾದ ಕೆರಗುವೆ ನಾನಾ, ಚರಣ ಕೆರಗುವೆ ನಾನಾ, ಬೇಡಿಕೊಳ್ಳುವೇನೋ.
ಏ ಪಾದ ಕೆರಗುವೆ ನಾನ, ಚರಣ ಕೆರಗುವೆ ನಾನ, ಬೇಡಿಕೊಳ್ಳುವೆ ನಾನಿಮನ ಆನ.
ಆ ಸೇರಲಾರದ ಗಂಧ ಅದರ ವರಿಸೆನು ಎನಗೆ ಆನ. ಬುದ್ಧಿ ಹೇಳರಿ ನೀವಾ, ಜ್ಞಾನ ಹೇಳರಿ ನೀವಾ, ಬೀಳುವೆ ನಿಮಗ. ಮೈದುಂಡ ಹೇಳ್ತೇನೆ ಕೇಳಿ.
ಬುದ್ಧಿ ಹೇಳರಿ ನೀವ, ಜ್ಞಾನ ಹೇಳರಿ ನೀವ, ಬೇಡಿಕೊಳ್ಳುವೆ ನಾನ ಆನ.
ಆ ಇಷ್ಟು ಮಾಡುವುದಕ್ಕಿಂತ ಬಿಟ್ಟ ಬೀಡರು ನನ್ನ ಆನ. ಹೋಗಿ ಇರತೇನೋ ನನ್ನ, ಹೋಗಿ ಇರತೇನೋ ನನ್ನ ತವರ ಮನೆಯಾಗ ಆನ.
ಆ ಹೋಗಿ ಇರತೇನೋ ನನ್ನ, ಹೋಗಿ ಇರತೇನೋ ನನ್ನ ತವರ ಮನಿಯಾಗ.
ಮೈದುಂಡ ಹೇಳ್ತೇನೆ ಕೇಳು.
ಆ
ಮೈದುಂಡ, ಸೇರಲಾರಕ್ಕೆ ನಿಮ್ಮನ್ನ ಆದರವನ್ನು ಹೊರಿಸಿದ್ದಾನೆ. ಅವನಿಗೆ ಬುದ್ಧಿ ಹೇರಪ್ಪ, ನಿಮ್ಮ ಪಾದಕ್ಕೆ ಬಿದ್ದು ನಾನು ಬೇಡಿಕೊಳ್ಳುತ್ತೇನೆ. ಇದು ಅಲ್ಲದೆ ಉಟ್ಟಂತ ಪೀತಾಂಬರ, ತೊಟ್ಟಂತ ಜರತರ, ಹಾಗಿದಂತ ಡಾಗಿನ ವಾಲಿ ಬುಗುಡಿನತ್ತ ಇವನ್ನೆಲ್ಲ ನಿಮ್ಮ ಕೈಲಿ ಕೊಡ್ತಾ ಇದ್ದೀನಿ. ಇದೇ ಮಂಗ್ಲ ಸೂತ್ರವನ್ನು ನೀವೇನೆ ಕೊಟ್ಟವರಲ್ಲ, ಮತ್ತೆ ತಗೊಂಡವರು ಅಲ್ಲ. ಹೋಗಿ ನಿಮ್ಮ ಅಣ್ಣನ ಹಚ್ಚಿಕೊಟ್ರೆ ಮೈದುಂಡ, ಅವನ ಕೈಲೇ ಕೊಡ್ತಾ ಇದ್ದೀನಿ ನೋಡು.
ಆಯ್ತು ವಾ ಗಂಗವ್ವ, ಹುಟ್ಟಂತ ಪಿತಾಂಬ್ರ ತೊಟ್ಟಂತ ಜರತರ ಹಾಗೂ ನಿನ್ನ ಕಾಲಲ್ಲಿರುವಂತ ದಾಗಿನವನ್ನು ಬಿಚ್ಚಿಕೊಡು. ಮಂಗಳಸೂತ್ರವನ್ನು ಸ್ವತಃ ನಮ್ಮಣ್ಣನ ಕೈಯಲ್ಲೇ ಕೊಡುವಂತಳು.
ಆಗ್ಲಿ ಮೈದುಂಡ, ಇವನು ತಗೊಂಡು ಹೋಗಿ ಬರುವಂತಳಾಗು.
ಆಯ್ತು ವಾ ಗಂಗವ್ವ. ಇರೋಣ ಇರೋಣ, ಏನು ಮಾಡತ್ತಿಪ್ಪ ಒಳಗ?
ಏನ್ ಬಾ ತಮ್ಮಗಳಿರ, ಏನು ತಮ್ಮಗಳಿರ ಹೇಳುವಂತವರಾಗಿರಿ.
ಏನು ಅಣ್ಣ, ನೀ ಹೇಳಿದ ಪ್ರಕಾರ ಹುಟ್ಟಂತ ಪಿತಾಂಬ್ರ ತೊಟ್ಟಂತ ಜರತರ ಕೊರಳಲ್ಲಿರುವ ದಾಗಿನವನ್ನು ಇಸಿದುಕೊಂಡು ನೀ ಕಟ್ಟಿದ ಮಂಗಳ ಸೂತ್ರವನ್ನು ಸ್ವತಃ ನಿನ್ನ ಕೈಯಾಗ ಕೊಡ್ತಾನೆ ಅಂದಳಪ್ಪ ಗಂಗವ್ವ.
ಏನ್ಪಾ ಅಣ್ಣ, ನೀ ಹೇಳಿದ ಪ್ರಕಾರ ಹುಟ್ಟಂತ ಪಿತಾಂಬ್ರ ತೊಟ್ಟಂತ ಜರ್ತಾರ ಕಿವಿಯಲ್ಲಿರುವಂತ ವಾಲಿ ಬುಗುಡಿಯನ್ನು ತೆಗೆದುಕೊಂಡು ಬಂದಿದ್ದೇವೆ. ಆದರೆ ನೀ ಕಟ್ಟಿದ ಮಾಂಗಲ್ಯ ಸೂತ್ರವನ್ನು ಮಾತ್ರ ಸ್ವತಃ ನಿನ್ನ ಕೈಯಾಗ ಕೊಟ್ಟು ಕಳ್ತೇನೆ ಅಂತ ಹೇಳೋಣಪ್ಪ ಗಂಗವ್ವ.
ತಮ್ಮಗಳಿರ, ನಿಮ್ಮ ಹೇಳಿಕೆ ಪ್ರಕಾರ ನನ್ನ ತಾಳಿಯನ್ನು ನಾನು ತೆಗೆದುಕೊಂಡು ಬರುತ್ತೇನೆ.
ಆಯ್ತಪ್ಪ ಅಣ್ಣ, ಹಾಗೆ ಮಾಡು.
ಆತ್ಮನ ಹಾಗೆ ಮಾಡುವಂತವನಾಗು.
ಗಂಗಾ ಗಂಗಾ ಹೇಳುತ್ತೇನೆ, ಕೇಳುವಂತವಳಗು.
ಹಾ ಪ್ರಾಣೇಶ್ವರ, ಚಂದವಾಗಿ ಹೇಳುವಂತರಾರಿ.
ಆ ಬಿಡಲಿಲ್ಲ ಬಡಿವಾರ ಅಗರುಣೆ ಮಾಡಿದಿ ಹಾದರ, ಅಗರುಣೆ ಮಾಡಿದಿ ಹಾದರ, ಬೇಡಲಿಲ್ಲ
ಬಿಡಲಿಲ್ಲ ಬಡವಾರ ಗಂಗ ಕೇಳೋ ಹಾಡಾರ, ಗಂಗ ಕೇಳೋ ಹಾಡಿನ ಹಾಡಾರ, ಬಿಡನೆಲ್ಲ ಬಡವಾರ.
ಹೇಳ್ತೇನೆ, ಕೇಳುವಂತವಳು.
ಬಿಡಲಿಲ್ಲ ಬಡಿವಾರ ಅಗರುಣೆ ಮಾಡಿದಿ
ತುಡುಗರಂಡಿ ಮಾಡಿದಿ ಹಾದರ, ತುಡುಗರಂಡಿ ಮಾಡಿದಿ ಹಾದರ, ಬಿಡಲಿಲ್ಲ ಬಡಿಯ.
ಅಗರುಣೆ ಮಾಡಿದಿ ಹಾದರ, ಬೇಡಲಿಲ್ಲ.
ಬಿಡಲಿಲ್ಲ ಬಡವಾರ ಗಂಗನೆಲ್ಲ ಮಾಡಿದ ಹಾಡಾರ, ಗಂಗಗೆ ಮಾಡಿದ ಹಾಡಾರ, ಬಿಡಲಿಲ್ಲ ಬಡವಾರ.
ಗಂಗಾ ಹೇಳ್ತೇನೆ, ಕೇಳುವಂತವಳು. ಗಂಗಾ ಗಂಗಾ,
ಹಾ
ನಿನ್ನ ಹುಟ್ಟಂತ ಪಿತಾಂಬರ ತೊಟ್ಟಂತ ಜರಿತಾರ. ಇದು ಅಲ್ಲದ ನಾನು ಕಟ್ಟಿದ ಮಂಗಳ ಸೂತ್ರವನ್ನು ಹರಿದು ಕೊಟ್ಟು ಪಟ್ಟದ್ದು ನಿನ್ನ ತವರಿಗೆ ಹೋಗುವಂತವಳು.
ಹೌದು ಪ್ರಿಯ. ಏನು ಪ್ರಿಯ, ಉಟ್ಟಂತ ಪೀತಾಂಬರ ತೊಟ್ಟಂತ ಜರತರ, ಹಾಕಿದಂತ ಡಾಗಿನ ವಾಲಿ ಬುಗುಡಿ ನತ್ತ ಇವನ್ನೆಲ್ಲ ಕಸಿದುಕೊಂಡಿರಿ. ಇದೇ ಮಾಂಗಲ್ಯ ಸೂತ್ರವನ್ನು ಬಿಟ್ಟು ಬಿಡಿರಿ, ನಿಮ್ಮ ಪಾದಕ್ಕೆ ಬಿದ್ದು
ಥೂ ನೀಚಳೆ, ಸತ್ಯಪತರು ಎಂಬ ಹಿತವಿಲ್ಲ ಮತಿಗೇಡಿ ಹೆಣ್ಣಿಗೆ ಗುಳದಾಳಿ ಅಂತ ಗುಳದಾಳಿ. ಥೂ ನೀಚಳೆ, ಇಲ್ಲಿ ಕುಂತ ಮುತ್ತೈದ ಮಕ್ಕಳ ಮುಂದೆ ನಿನ್ನ ಹಾಳೆ ಮಕ್ಕಳನ್ನು ತೋರಿಸಬೇಡ. ನನ್ನ ತಾಳಿಯನ್ನು ಹರಿದು ಕೊಟ್ಟು ಹೊಟ್ಟೆದ್ದು ತವರಿಗೆ ಹೋಗುವಂತವಳಗು.
ಪ್ರಿಯ ಹೇಳುತ್ತೇನೆ, ಕೇಳುವಂತರಾಗಿರಿ.
ಅದೇನಿರುವುದು ಬಗಳುವಂತವಳಗು.
ಆ ಕಾಂತ ನಿನ್ನ ಗುಳದಾಳೋ ನಾನಾ, ಪ್ರಿಯ ನಿನ್ನ ಗುಳದಾಳೋ ನಾನಾ, ಹೇಗೆ ಹರಿಯಲು ಪ್ರಿಯನಾ.
ಮಲ್ಲಪ್ಪ ದಪ್ತಾರ.
ಆ
ಪ್ರಿಯನಾ
ಗಂಡ ಹೆಂಡರ ಜೋಡ ಗುಂಡ ಗುಳದಾಳಿ ಜೋಡ.
ಗಂಡ ಹೆಂಡರ ಜೋಡ ಗುಂಡ ಗುಳದಾಳಿ ಜೋಡ.
ಪ್ರಿಯಾ, ಹೇಳ್ತಾನೆ ಕೇಳು. ಗಂಡ ಹೆಂಡರ ಜೋಡ ಗುಂಡ ಗುಳದಾಳಿ.
ಗಂಡ ಹೆಂಡರ ಜೋಡ ಗುಂಡ ಗುಳದಾಳಿ ಜೋಡ.
ಪ್ರಿಯಾ, ಹೇಳ್ತಾನೆ ಕೇಳು. ಗುಳದಾಳಿ ಒಂದು ಬೀಡು ಪ್ರಿಯ.
ಪ್ರಿಯಾ ನಿನ್ನ ಗುಳದಾಳೋ ನಾನ ಹೇಗೆ ಅರಿಯಲು ಪ್ರಿಯನಾ.
ಪ್ರಿಯಾ, ಹೇಳ್ತಾನೆ ಕೇಳಿ. ಆ ತುಗಳರಿ ನಿಮ್ಮ ಡಾಗಿನೇ
ತುಗಳರಿ ನಿಮ್ಮ ದಾಗಿನ ವಾಲಿ ಬೂಗಡಿ ನತ್ತ.
ಪ್ರಿಯಾ, ಹೇಳ್ತಾನೆ ಕೇಳು. ಕಾಲಾಗಿನ ಕಾಲುಂಗರ ಇವನ್ನೆಲ್ಲ ಬಿಚ್ಚಿ ಕೊಡುವೆ.
ಪ್ರಿಯಾ ನಿನ್ನ ಗುಳದಾಳಿ ನಾನ ಹೇಗೆ ಅರಿಯಲು ಪ್ರಿಯನಾ.
ಅಂದ ಚಂದಗಳ್ಯಾಕೋ.